Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆನೆ 6:30ಗೆಲ್ಲ ಎದ್ದು ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ ವ್ಲಾಗ್ಸ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ ಫ್ರೆಂಡ್ಸ್. ವಿಡಿಯೋನ ನಾನು ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ದಿವಸ ಪೂಜೆ ಶುಕ್ರವಾರ ಎಲ್ಲ ತುಂಬಾ ಬ್ಲಾಗ್ಸ್ ಮಾಡಿದ್ದೆ. ಅದು ಸ್ಟೋರೇಜ್ ಫುಲ್ ಅಂತ ಹೇಳಿ ಎಲ್ಲ ಡಿಲೇಟ್ ಆಗೋಯಿತು. ಹಾಗಾಗಿ ನಾನು ಶುಕ್ರವಾರ ವಿಡಿಯೋ ಏನು ಹಾಕಿರಲಿಲ್ಲ, ಬರೀ ರಂಗೋಲಿ ವಿಡಿಯೋ ಮಾತ್ರನೇ ಅಪ್ಲೋಡ್ ಮಾಡಿದ್ದೆ. ಮತ್ತು ಈ ಮನೆಗೆ ಬರೋಕ್ಕೆ ಮುಂಚೆನೂ ಕೂಡ ನಾವು ಎಲ್ಲನೂ ಕ್ಲೀನಾಗಿ ರಿಪೇರಿ ಮಾಡಿಸೇ ಬಂದಿದ್ದಿದ್ದು. ಇವಾಗ ಏನಂದರೆ ಫಿಟ್ಟು ಆಚೆ ಇರುವಂಥ ಫಿಟ್ ಫುಲ್ಲಾಗಿತ್ತು. ಹಳೆ ಓನರ್ ಏನಿದ್ದಾರೆ ಅವರೆಲ್ಲ ತುಂಬ ವರ್ಷಗಳಾಯ್ತಂತೆ ಕ್ಲೀನ್ ಮಾಡಿಸಿ, ಹಾಗಾಗಿ ಎಲ್ಲ ಫುಲ್ ಆಗಿದ್ವು. ಅದನ್ನು ನಾವು ಇವಾಗ ಸ್ನಾನ ಮಾಡಿದಾಗಲೂ ಅಷ್ಟೇ ನೀರು ವಾಶ್ರೂಮ್ ಫುಲ್ ಆಗಿಬಿಡ್ತಾಯಿತ್ತು. ಹಾಗಾಗಿ ಅದನ್ನು ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಇನ್ನು ವಾಶ್ರೂಮಿಂದ ಡೈರೆಕ್ಟ್ ಮೋರಿಗೆ ಹೋಗೋ ಥರ ಅಲ್ಲಿ ಕಲೆಕ್ಷನ್ ಕೊಡಿಸ್ತಾ ಇದ್ದೀವಿ. ಫಸ್ಟ್ ಅಂದರೆ ಆ ರಿಂಗ್ ಒಳಗಡೆ ಫಿಟ್ ರಿಂಗ್ ಏನಿದೆ ಅದರೊಳಗಡೆ ಹೋಗ್ತಾಯಿತ್ತು. ಆ ರೀತಿ ಬೇಗ ತುಂಬ ಹೋಗ್ಬಿಡ್ತಾಯಿತ್ತಂತೆ. ಹಾಗಾಗಿ ಇವತ್ತು ಮೋರಿ ಕಲೆಕ್ಷನ್ ಒಂದು ಪೈಪ್ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ಮತ್ತೆ ಅಗದಿದ್ದಾರೆ. ಎಷ್ಟು ನೀಟಾಗಿ ಸಿಮೆಂಟ್ನ ಮಾಡಿಸಿದ್ವಿ, ಮತ್ತೆ ಅಗದ್ಬಿಟ್ಟು ವಿಕಾರ ಆಯಿತು. ಮತ್ತು ಅವರು ಸಿಮೆಂಟ್ ಮಾಡಿ ಕೊಟ್ಬಿಟ್ಟು ಹೋಗ್ತಾರೆ. ಇವಾಗ ಒಂದು ಸ್ವಲ್ಪ ನೀಟಾಗಿ ಮೋರಿ ಎಲ್ಲ ಕ್ಲೋಸ್ ಮಾಡಿಸಿ ಇದು ಮಾಡಿಸ್ತೀವಿ. ಹೋದ ಸರಿ ಅಂದರೆ ಅರ್ಜೆಂಟ್ ಇತ್ತು ಸ್ವಲ್ಪ ಮನೆ ಪೂಜೆ ಮಾಡೋದು, ಹಾಗಾಗಿ ಅರ್ಜೆಂಟಾಗಿ ಕೆಲಸನ ಮುಗಿಸಿದ್ದು ಹೋದ ಸರಿ. ಅಮ್ಮ ಊರಿಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ ಪೂಜೆ ಮಾಡೋದಕ್ಕೋಸ್ಕರ ಬೇಗ ಬೇಗನೆ ಪೇಂಟ್ ಎಲ್ಲ ಮುಗಿಸಿ ಆಲ್ಮೋಸ್ಟ್ ಅರ್ಧಂಬರ್ಧ ಕೆಲಸ ನಾವು ಅಲ್ಲಿರುವಾಗಲೇ ಮಾಡಿಸ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಸೊ ಇವಾಗೆಲ್ಲ ಒಂದೊಂದೇ ಕೆಲಸಗಳನ್ನ ಮಾಡಿಸ್ಕೋತಾ ಇದ್ದೀವಿ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಅಂಗಡಿಗೆ ಬಂದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ. ನಿನ್ನೆ ಎಲ್ಲ ಐಟಮ್ಗಳು ಬಂದಿತ್ತು. ಸೊ ಅದೆಲ್ಲ ವಿಡಿಯೋನ ಮಾಡಿದ್ದೆ, ವಿಡಿಯೋ ಡಿಲೇಟಾಗಿ ಹೋಗಿದೆ. ಎಷ್ಟೊಂದು ವಿಡಿಯೋ ಇವತ್ತು ಶನಿವಾರ ವಿಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂದರೆ ಶುಕ್ರವಾರ ಎಲ್ಲ ವಿಡಿಯೋನ ಮಾಡಿಕೊಂಡಿದ್ದೆ. ಇನ್ನೇನು ಎಡಿಟ್ ಮಾಡಬೇಕು ಇನ್ನು ಬೆಳಿಗ್ಗೆ ಅನ್ನೋ ಅಷ್ಟರಲ್ಲಿ ವಿಡಿಯೋ ಸ್ಟೋರೇಜ್ ಫುಲ್ ಇತ್ತು ಅಂಥೇಳಿ ಎಲ್ಲ ಡಿಲೇಟ್ ಆಗೋಯಿತು. ಮತ್ತು ಅದು ನೋಡಿ, ಏನಾನ ಒಂದು ಚೆನ್ನಾಗಿ ವಿಡಿಯೋ ಮಾಡ್ತೀವಿ ಅಂದಾಗ ಆ ವಿಡಿಯೋಗಳು ಡಿಲೇಟ್ ಆಗೋಯಿತು. ಸೊ ಹಾಗಾಗಿ ಇವಾಗ ಮತ್ತೆ ಇವಾಗ ಬೆಳಿಗ್ಗೆಯಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ರಂಗೋಲಿ ವ್ಲಾಗ್ಸ್ನ ಶೇರ್ ಮಾಡ್ಕೋತೀನಿ. ಇಲ್ಲ ಅಂಗಡಿಯಲ್ಲೇ ರಂಗೋಲಿನ ಬಿಡಿಸಿ ನನ್ನ ವಿಡಿಯೋನ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಕ್ಲೀನಿಂಗ್ ಮುಗಿಸ್ಕೊಬಿಡ್ತೀನಿ ಬೇಗ ಬೇಗನೆ. ಇವಾಗ ಪಾಪುಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯಿತು. ಇವಾಗ ಕಸ ಏನು ಗುಡಿಸ್ಕೊಂಡ್ಬಿಟ್ರೆ ಅಂಗಡಿ ಕೆಲಸನೂ ಮುಗೀತು. ನಿನ್ನೆ ಐಟಮ್ಗಳು ಬಂತಲ್ಲ, ಹಾಗಾಗಿ ಇವತ್ತೇನು ಅಷ್ಟೊಂದು ಕೆಲಸ ಇರೋದಿಲ್ಲ. ಒಂದು ದಿವಸ ಐಟಮ್ ಬಂದುಬಿಟ್ರೆ ಕೆಲಸ ಕಡಿಮೆ ಇರುತ್ತೆ. ಸೊ ಬನ್ನಿ ಬೇಗ ಬೇಗನೆ ಕಸ ಗುಡಿಸಿ ಆಮೇಲೆ ನಾಷ್ಟ ಮಾಡಿ ಕುತ್ಕೊಂಡ್ಬಿಡೋಣ. ಮನೆ ರೂಟೀನ್ ಮುಗಿಸ್ಕೊಂಡ್ಬಂದು ಇನ್ನು ಅಂಗಡಿ ರೂಟೀನ್ಗೆ ಜಾಯಿನ್ ಆಗ್ತೀವಿ. ಡೈಲಿ ಇದೇ ಕೆಲಸ ಇರುತ್ತೆ ನಮ್ಮದು. ಸೊ ಬೆಳಿಗ್ಗೆ 11-12 ಗಂಟೆವರೆಗೂ ಫುಲ್ ಬಿಸಿ ಇರ್ತೀವಿ ಬೆಳಿಗ್ಗೆ ಟೈಮ್ ಅಂಗಡಿಯಲ್ಲಿ. ಬಟ್ ಅಂಗಡಿಯಿಂದನೇ ನಾವು ಹೊಟ್ಟೆ ತುಂಬ ಊಟ ಮಾಡ್ತಾ ಇರೋದ್ರಿಂದ ಅಂಗಡಿನ ನಾವು ತುಂಬಾ ಕ್ಲೀನಾಗಿ ಇಟ್ಕೊಳ್ತೀನಿ. ಫಸ್ಟ್ ಎಲ್ಲನೂ ಐಟಮ್ಗಳು ಆಚೆ ಎಲ್ಲ ಜೋಡಿಸ್ಬಿಟ್ಟು ಒಂದ್ಸರಿ ಎಲ್ಲ ಕಸ ಗುಡಿಸ್ತೀನಿ. ಆಮೇಲೆ ಶನಿವಾರ ಆಗಿರೋದ್ರಿಂದ ಫುಲ್ ಐಟಮ್ಗಳು ಬರುತ್ತೆ ಇವತ್ತು. ಅದನ್ನೆಲ್ಲನೂ ತೊಗೊಂಬಂದು ಎಲ್ಲ ಅದರದ್ರ ಜಾಗಕ್ಕೆ ಜೋಡಿಸ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಮಕ್ಕಳು ಬರೋ ಅಷ್ಟರಲ್ಲಿ, ಇವತ್ತು ಹಾಫ್ ಡೇ ಬೇಗ ಸ್ಕೂಲಿಂದ ಬರ್ತಾರೆ. ಸೊ ಅಷ್ಟರಲ್ಲಿ ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಕೆಲಸನ ಮುಗಿಸಿ ಇನ್ನೊಂದು ಸರಿ ಕಸ ಗುಡಿಸ್ಬಿಟ್ಟು ಏನೋ ಕೂತ್ಕೊಳ್ಳೋದು. ಇನ್ನು ಯಾರೋ ಒಬ್ಬೊಬ್ಬರೇ ಮಧ್ಯಾಹ್ನ ಟೈಮ್ ಯಾರೂ ಅಷ್ಟೊಂದು ವ್ಯಾಪಾರ ಇರೋದಿಲ್ಲ. ಒಂದೊಂದೇ ಕಸ್ಟಮರ್ ಬರ್ತಾ ಇದ್ದಂಗೆ ವ್ಯಾಪಾರ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಏನಂದರೆ ಐಟಮ್ಗಳು ಅಲ್ಲಿಂದಲ್ಲಿ ಜೋಡಿಸ್ಕೊಂಡ್ರೆ ನಾವು ಬಂದಾಗ ವ್ಯಾಪಾರ ಮಾಡೋದಕ್ಕೆ ಈಸಿ ಆಗಿರುತ್ತೆ. ಇಬ್ಬರಿದ್ರೆ ಬೇಗ ಬೇಗನೆ ಕೆಲಸನ ಮುಗಿಸ್ಬೋದು. ಸೊ ನಮ್ಮ ಮನೆಯವರು ಬೇರೆ ಐಟಮ್ಸ್ಗಳು ತರೋದಕ್ಕೆ ಇಲ್ಲ, ಮಕ್ಕಳಿಗೆ ಒಬ್ಬೊಬ್ರಿಗೆ ಒಂದೊಂದು ಟೈಮ್ ಬಿಡೋದ್ರಿಂದ ಎಲ್ಲರನ್ನೂ ಹೋಗಿ ಕರ್ಕೊಂಬರೋದು, ಸೊ ಅದರಲ್ಲಿ ಬ್ಯುಸಿ ಇರ್ತಾರೆ. ಇನ್ನು ನಾನು ಇಲ್ಲಿ ಬರೋ ಐಟಮ್ಸ್ಗಳನ್ನೆಲ್ಲನೂ ಈ ರೀತಿಯಾಗಿ ಜೋಡಿಸ್ಕೊಂಡು ಇರ್ತೀನಿ. ಅಂದರೆ ಒಂದು ಸ್ಟೂಲ್ ಮೇಲೆ ಇಟ್ಕೊಂಡು ಬ್ಯಾಗ್ನ ಇಟ್ಬಿಟ್ಟು ಅದನ್ನು ಜೋಡಿಸ್ಕೊತಾ ಇದ್ದೀನಿ. ಸೊ ಇಬ್ಬರು ಇದ್ರೆ ಏನು ಗೊತ್ತಾ, ಅರ್ಧ ಗಂಟೆ ಆಗೋ ಕೆಲಸ 10 ನಿಮಿಷದಲ್ಲಿ ಬೇಗ ಮುಗಿಸ್ಬೋದು. ಈ ಒಬ್ಬರು ಇರೋದ್ರಿಂದ ಇಷ್ಟೆಲ್ಲ ಕೆಲಸ ಆಗುತ್ತೆ. ಇನ್ನು ನಾನು ಮನೆಗೆ ಹೋದ್ಮೇಲೆ ಇವತ್ತಿನ ಬ್ಲಾಗ್ಸಲ್ಲಿ ದೋಸೆಗೆಲ್ಲ ನೆನೆಸ್ಬಿಟ್ಟು ಬಂದಿದ್ದೀನಿ. ಇವತ್ತು ಪಾಪುಗೆ ನಾನು ಪನ್ನೀರ್ ದೋಸೆ ಮಾಡಿಕೊಡೋಣ ಅಂಥೇಳಿ. ಸೊ ಏನೂ ತಿನ್ನಲ್ಲ, ಸಣ್ಣಗಾಗ್ಬಿಟ್ಟಿದ್ದಾನೆ, ಬರೇ ಸ್ವೀಟ್ ಐಟಮ್ಗಳು ತಿಂತಾ ಇರ್ತಾನೆ. ದೋಸೆ ಚಟ್ನಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಪನ್ನೀರ್ ಹಾಕಿದ್ರು ಕೂಡ ಅವ್ನಿಗೆ ಗೊತ್ತಾಗಬಾರ್ದು, ಆ ರೀತಿಯಾಗಿ ತುರಿದ್ಬಿಟ್ಟು ಮಾಡಿಕೊಡೋಣ ಅಂತ ಇದ್ದೀನಿ. ಸೊ ಡೈಲಿ ವಾರದಲ್ಲಿ 2-3 ದಿವಸ ನಾನು ದೋಸೆ ಅಂತೂ ಮಾಡ್ಕೊಳ್ತೀನಿ. ಸೊಸೈಟಿ ಅಕ್ಕಿ ಇರುತ್ತಲ್ವ, ಹಾಗಾಗಿ ಫಾಸ್ಟಾಗಿ ದೋಸೆನ ಮಾಡಿಕೊಟ್ಬಿಟ್ರೆ ಅವ್ನು ತಿನ್ಕೊತಾನೆ. ಸೊ ಹಾಗಾಗಿ ಅವನಿಗೆ ಈ ರೀತಿಯಾಗಿ ಮಾಡಿಕೊಡ್ತೀನಿ ಮತ್ತು ಗೊತ್ತಾಗೋದಿಲ್ಲ. ಫಸ್ಟೆಲ್ಲ ನಾನು ಮೊಟ್ಟೆಗೆ ಪನ್ನೀರೆಲ್ಲ ಕಿವುಚ್ಬಿಟ್ಟು ಸೊ ಆಮ್ಲೆಟ್ ಮಾಡಿ ತಿನ್ನಿಸ್ತಾ ಇದ್ದೆ. ಇವಾಗ ಮೊಟ್ಟೆ ತಿನ್ನಿಸ್ಬೇಕಂದ್ರೂ ಕೂಡ ಅರ್ಧ ಗಂಟೆ 1 ಅವರ್ ಕೂತ್ಕೋಬೇಕು, ಅದನ್ನು ತಿನ್ನೋದಿಲ್ಲ ಪಾಪು. ಮನೆಗೆ ಬಂದಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ನಾನಕ್ಕೆ ನೀರಿಟ್ಟಿದ್ದೀನಿ, ಸ್ನಾನ ಮುಗಿಸಿ ಪೂಜೆ ಮಾಡ್ಕೋಬೇಕು. ಸೊ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದು ಚಿಕ್ಕ ಬೆಡ್ರೂಮು. ಸೊ ಇದನ್ನು ಕೂಡ ಇವಾಗ ಇದರಲ್ಲಿ ಏನು ಜಾಸ್ತಿ ಸ್ಟೋರ್ ರೂಮ್ ಥರ ಅಂದರೆ ಎಲ್ಲ ಸಾಮಾನುಗಳು ಇಲ್ಲೇ ಇದೆ, ಫ್ರಿಜ್ಜು, ವಾಷಿಂಗ್ ಮಿಷಿನು, ಸೊ ಎಲ್ಲನೂ. ಹಾಗಾಗಿ ಇಲ್ಲಿ ಸಿಂಪಲ್ಲಾಗಿ ಎಲ್ಲರೂ ಸ್ಕೂಲ್ ಬ್ಯಾಗು ಆ ಥರ ಎಲ್ಲ ಇಲ್ಲಿ ಇಟ್ಕೊಂಡು ಕ್ಲೀನ್ ಮಾಡ್ಕೋತಾ ಇರೋದು. ನನಗೆ ಇಲ್ಲಿ ಸ್ಟ್ಯಾಂಡ್ ಬೇರೆ ಇಲ್ಲ, ಒಂದು ಕೈಲಿ ಹಿಂಗೆ ಫೋನ್ ಇಟ್ಕೊಂಡು ವಿಡಿಯೋನ ಮಾಡಬೇಕು. ಸೊ ಬೇಗ ಬೇಗನೆ ಕ್ಲೀನಿಂಗ್ನ ಮಾಡಿಬಿಡ್ತೀನಿ. ಸೊ ಇಲ್ಲಿ ನಮ್ಮ ಅಪ್ಪ ಇದ್ದಾರೆ, ಫೋಟೋ, ನಮ್ಮಪ್ಪ ಫೋಟೋ. ನಮ್ಮ ಅಮ್ಮ ಊರಿಗೆ ಹೋಗಿದ್ದಾರೆ. ಸೊ ಇವಾಗ ಬನ್ನಿ ಬೇಗ ಬೇಗನೆ ಎಲ್ಲ ಕೆಲಸ ಈ ರೂಮಿಂದ ಕ್ಲೀನಿಂಗ್ನ ಮಾಡ್ಕೊತೀನಿ. ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ ಮೇಲೆ, ನಿನ್ನೆ ಬಟ್ಟೆಗಳು ಹಂಗೆ ಇದ್ದಾವೆ, ಎತ್ಕೊಂಬರ್ಬೇಕು, ಒಣಗಾಕ್ಬೇಕು ಬಟ್ಟೆಗಳು. ತುಂಬಾ ಕೆಲಸ ಇದೆ, ಬೇಗ ಬೇಗನೆ ಮುಗಿಸಿ ಸ್ನಾನ ಮುಗಿಸಿ ಪೂಜೆ ಆದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಅಂತ. ಅಡುಗೆ ಮಾಡಬೇಕು, ದೋಸೆಗೆ ನೆನೆಸಿದ್ದೀನಿ. ಸೊ ದೋಸೆ ಆಗಲಿ ಇಡ್ಲಿ ಆಗಲಿ ಸೊ ಏನಾನ ಮಾಡ್ಕೊತೀನಿ. ಇವಾಗ ಇಡ್ಲಿ ಮಾಡಿಕೊಂಡು ಸಾಂಬಾರು ಇಲ್ಲ ಚಟ್ನಿ ಆ ಥರ ಮಾಡ್ಕೊಂಡು ಏನಾದರೂ ಏನು ಮಾಡ್ತೀನೋ ಅದನ್ನು ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ ಅಷ್ಟೇ ವಿಡಿಯೋಲಿ. ಆಮೇಲೆ ಬೇಗ ಬೇಗನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ. ಈ ರೂಮ್ ಎಲ್ಲ ಕ್ಲೀನ್ ಆಯ್ತು ಇವಾಗ. ಸೊ ಇವಾಗ ಕಸ ಒಂದು ಗುಡಿಸ್ಬಿಟ್ರೆ ಈ ರೂಮ್ ಕೆಲಸ ಮುಗೀತು. ಈ ರೂಮಲ್ಲಿ ಏನು ಅಷ್ಟೊಂದು ಏನು ಸಾಮಾನಿಲ್ಲ, ಅಂದರೆ ದೊಡ್ಡ ದೊಡ್ಡ ಸಾಮಾನು.
ನೋಡಿ ಗಾಯ್ಸ್, ಒಂದು ಕಲರ್ಸು. ಒಂದು ಕಲರ್.
<laughs> ನೋಡಿ, ನಿನ್ನೆ ಎಲ್ಲ ಪೂಜೆದೆಲ್ಲ ರೆಡಿ ಮಾಡಿ ನಿನ್ನೆ ವಿಡಿಯೋ ಮಾಡಿದ್ದೆ. ಅಂಜಲಿ ಎಲ್ಲ ಡಿಲೀಟ್ ಮಾಡಿಕೊಳ್ಳೆ.
ನೋಡಿ.
ಬಾ, ಏನು ಬೇಕು ನಿನಗೆ? ದೋಸೆನಾ?
ಹಾ, ಇದು.
ದೋಸೆ ಮತ್ತು
ಮತ್ತೆ ಚಟ್ನಿ.
ಏನು ಚಟ್ನಿ?
ಚಟ್ನಿ, ಚಟ್ನಿ.
ಇಷ್ಟನಾ? ಹ್ಞೂ, ತುಂಬ ಇಷ್ಟನಾ?
ನಾವು ಸಿಟಿ ಮಾರ್ಕೆಟ್ ಹೋಗ್ತಾ ಇದ್ದೀವಿ.
ಎಷ್ಟು ತಿಂತೀಯ ಚಟ್ನಿ ಅಂದರೆ ಎಷ್ಟು ಇಷ್ಟ?
ಮೂರು.
ಮೂರು ಇಷ್ಟ. ಸೊ ಬನ್ನಿ ಫ್ರೆಂಡ್ಸ್, ಬೇಗ ಬೇಗನೆ ಕೆಲಸ ಮಾಡಿಕೊಂಡು ಚಟ್ನಿ ಮತ್ತು ದೋಸೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಇವಾಗ ನಾನು ಮೆಣಸಿನ್ಕಾಯಿ ಹುರಿಯೋದಕ್ಕಿಟ್ಟೆ, ಮರೆತು ಆ ಕಡೆ ಹೋಗಿದ್ದೀನಿ ನೋಡಿ.
ನೋಡಿ, ಜ್ಞಾನ
ಒಣಗಿದ ಮೆಣಸಿನ್ಕಾಯಿ ಮತ್ತು ನಿನ್ನೆ ಪೂಜೆದು ಕಾಯಿ ಇತ್ತು. ಸೊ ಅದರದ್ದೇ ಇವಾಗ ಕಾಯಿ ಚಟ್ನಿ ಮಾಡ್ಕೋತಿದ್ದೀನಿ. ದೋಸೆಗೆಲ್ಲನೂ ನೋಡಿ, ದೋಸೆ ಹಿಟ್ಟೆಲ್ಲ ರುಬ್ಬಿಸ್ಕೊಂಬಂದಿದ್ದೀನಿ. ಪಾಪುಗೆ ಪನ್ನೀರ್ ದೋಸೆ ಮಾಡ್ಕೊಡ್ತೀನಿ ಇವಾಗ. ಇದೊಂದು ಫರ್ಮೆಂಟ್ ಆಗಬೇಕು. ನಾಳೆ ಬೆಳಿಗ್ಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹೋಗ್ಬೋದು ಅಂಗಡಿಗೆ. ಇವಾಗ ನೈಟ್ ಮಾತ್ರ ಇದು ಮಾಡ್ಕೋತೀನಿ. ಇದರಲ್ಲಿ ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ ಹಾಕಿ ಕಲಸಿ ಇಟ್ಟಿದ್ದೀನಿ. ಚಟ್ನಿ ಮಾಡ್ಕೊಳ್ಳೋಣ ಬೇಗ ಬೇಗ ಅಂತ. ಚಟ್ನಿ ಚೆನ್ನಾಗಿರುತ್ತೆ, ಹಾಗಾಗಿ ಪಾಪುಗಂದರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಬೇಗ ಬೇಗನೆ ಚಟ್ನಿ ಮಾಡಿಕೊಂಡು ದೋಸೆ ಮಾಡಿ ಸ್ವಲ್ಪ ಕೆಲಸ ಇದೆ, ಎಲ್ಲ ಕೆಲಸ ಮುಗಿಸಿ ಮಲ್ಕೊಳ್ಳೋದು. ಒಂದು ಬೆಳಿಗ್ಗೆ ಬೇಗ ಹೋಗ್ಬೇಕು ಅಂಗಡಿಗೆ. ಪೂರ್ತಿ ಒಂದು ಕಾಯಿಗೆ ನಾನು ಚಟ್ನಿಗೆ ಒಂದು 4ರಿಂದ 5 ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು ಡ್ರಾಪ್ಸ್ ಎಣ್ಣೆ ಹಾಕಿ ಚೆನ್ನಾಗಿ ಹುರಿದು ಇಟ್ಕೊಂಡ್ರೆ ಚಟ್ನಿ ತುಂಬಾ ಚೆನ್ನಾಗಿ ಬರುತ್ತೆ. ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಮೆಣಸಿನ್ಕಾಯಿ, ಹುರಿದಿರೋ ಮೆಣಸಿನ್ಕಾಯಿ, ಕೊತ್ತಂಬರಿ, ಸೊ ಬೆಳ್ಳುಳ್ಳಿ ಎಲ್ಲ ಏನು ಹಾಕಿರಲಿಲ್ಲ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಸೇರಿಸ್ಕೋಬೋದು. ಮತ್ತು ಒಂದು ತೆಂಗಿನಕಾಯಿ ಪೂರ್ತಿಯಾಗಿ ಈ ಥರ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿ, ಕಡಲೆಪಪ್ಪು, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ನೀರು ಹಾಕಿ ನುಣ್ಣಗೆ ರುಬ್ಕೊಂಬರ್ಬೇಕಾಗತ್ತೆ. ಸೊ ಅದು ರುಬ್ಬಿ ಇಟ್ಬಿಟ್ಟು ಇನ್ನು ಬಟ್ಟೆಗಳು ಹಿಂಡಾಕ್ಬಿಡೋಣ ಅಂಥೇಳಿ ಬಟ್ಟೆಗಳು ಹಿಂಡಾಕಕ್ಕೆ ಹೋಗ್ತಾ ಇದ್ದೀನಿ. ಚಟ್ನಿ ರುಬ್ಬಿಟ್ಬಿಟ್ರೆ ಆಮೇಲೆ ದೋಸೆ ಹಾಕ್ಕೊಟ್ಟಂಗೆ ಮಕ್ಕಳು ತಿನ್ಕೊತಾರೆ ಅಂದ್ಬಿಟ್ಟು ಫಸ್ಟು ನಾನು ಚಟ್ನಿ ರುಬ್ಬಿ ಇಟ್ಟಿದ್ದೀನಿ. ಇವಾಗ ಅದಕ್ಕೆ ಮುಂಚೆ ಇನ್ನು ಎರಡು ಸರಿ ಬಟ್ಟೆನ ಹಾಕ್ಕೋಬೇಕು ಮಿಷಿನ್ಗೆ. ಇನ್ನು ಮಿಷಿನ್ಗೆ ಎರಡು ಸರಿ ಬಟ್ಟೆಗಳು ಹಾಕ್ಕೋಬೇಕಲ್ಲ, ಅಷ್ಟರಲ್ಲಿ ನಾನು ಒಂದು ಸರಿ ಹಾಕಿಬಿಟ್ಟು ಹಿಂಡ್ಬಿಟ್ಟು ಹೋಗ್ಬಿಟ್ರೆ ಇನ್ನೊಂದು ಸರಿ ಇರುವಂಥ ಬಟ್ಟೆ ಇನ್ನೊಂದು ಸ್ವಲ್ಪ ಯೂನಿಫಾರ್ಮ್ ಏನಿದೆ ಗೊತ್ತಾ, ಒಂದು ಸ್ವಲ್ಪ 2-3 ಸರಿ ತಿರುಗಿಸ್ತಾ ಇದ್ದರೆ, ಅಂದರೆ ಒಂದು 10 ನಿಮಿಷ ಹಂಗೆ ವಾಶ್ ಮಾಡಿಕೊಂಡ್ರೆ ಬಟ್ಟೆಗಳು ತುಂಬಾ ಕ್ಲೀನ್ ಆಗಿಬಿಡ್ತವೆ. ಹಾಗಾಗಿ ನಾನು ಫಸ್ಟು ಒಂದು ಬಟ್ಟೆಗಳು ಒಂದು ರೌಂಡ್ ಫುಲ್ ಹಿಂಡಾಕ್ಬಿಟ್ಟು ಇನ್ನೊಂದು ರೌಂಡ್ ಹಾಕ್ಬಿಟ್ಟು ಆಮೇಲೆ ಹೋಗ್ಬಿಡೋಣ, ಅದ್ರ ಪಾಡಿಗೆ ಅದು ವಾಶ್ ಆಗ್ತಾ ಇರುತ್ತೆ. ಅಷ್ಟರಲ್ಲಿ ನಾನು ದೋಸೆ ಕೂಡ ಮಾಡ್ಕೋಬೋದು, ಈ ಕಡೆ ಅಡುಗೆ ಕೆಲಸನೂ ಆಗ್ತಾ ಇರುತ್ತೆ ಅಂದ್ಕೊಂಡು ಈ ಥರ ಮಾಡ್ಕೊತಾ ಇದ್ದೀನಿ. ಇವತ್ತೇನು ಪೂಜೆ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹಿಂದಿನ ದಿವಸ ಪೂಜೆ ಎಲ್ಲ ಶುಕ್ರವಾರ ತುಂಬಾ ಕ್ಲೀನ್ ಮಾಡಿದ್ದು, ರಂಗೋಲಿದೆಲ್ಲ ವ್ಲಾಗ್ಸ್ ಮಾಡಿದ್ದೆ, ಬಟ್ ಎಲ್ಲ ಡಿಲೇಟ್ ಆಗೋಗಿದೆ. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಕ್ಲೀನಾಗಿ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ಚಟ್ನಿ ರುಬ್ಕೊಂಡಿದ್ದಾಯ್ತು, ಇವಾಗ ಒಗ್ಗರಣೆನ ಮಾಡ್ಕೊಂಬಿಡೋಣ. ಸುಮಾರು ವಿಡಿಯೋಗಳಿಗೆ ತೋರಿಸಿದ್ದೀನಿ ಚಟ್ನಿ, ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಒಗ್ಗರಣೆ ಅಂದರೆ ಸಿಂಪಲಾಗಿ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಸ್ವಲ್ಪ ಸಾಸಿವೆ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟರೆ ತುಂಬಾ ಟೇಸ್ಟಿ ಇರುತ್ತೆ. ಹಾಗಾಗಿ ಪಾಪುಗೆ ತುಂಬಾ ಇಷ್ಟ ಆಗುತ್ತೆ ಚಟ್ನಿ. ಸೊ ಬನ್ನಿ, ಇವಾಗ ಫಸ್ಟ್ ಚಟ್ನಿ ಮುಗಿದ ಕೂಡಲೇ ಅವನಿಗೆ ಒಂದೆರಡು ಪನ್ನೀರ್ ಹಾಕಿ ದೋಸೆನ ಮಾಡ್ಕೊಡ್ತೀನಿ. ಅವ್ನು ಹಾಗೆ ಕೊಟ್ಟರೆ ತಿನ್ನೋದಿಲ್ಲ ಪನ್ನೀರು. ಹಾಗಾಗಿ ನೀಟಾಗಿ ತುರಿದ್ಬಿಟ್ಟು ದೋಸೆ ಅಂದರೆ ದೋಸೆ ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಮಾಡ್ತೀನಿ. ಸೊ ಬನ್ನಿ, ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಫಸ್ಟು ಚಟ್ನಿ ಮಾಡಿ ಆಮೇಲೆ ದೋಸೆ ಮಾಡ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿರಬೇಕು. ಒಗ್ಗರಣೆ ಮಾಡಿದಾಗ ಸಾಸಿವೆ ಮತ್ತು ಕರಿಬೇವು ಚಟ್ಪಟ ಅಂತ ಸಿಡಿಬೇಕು. ಅವಾಗೇ ಚಟ್ನಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ರುಬ್ಬಿದ್ದೀನಿ. ಸೊ ಬನ್ನಿ, ಒಗ್ಗರಣೆ. ಇವತ್ತು ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೋತಾ ಇದ್ದೀನಿ ಚಟ್ನಿ, ಹಾಗಾಗಿ ಜಾಸ್ತಿ ನೀರೇನು ಹಾಕ್ತಾ ಇಲ್ಲ. ಉಪ್ಪೆಲ್ಲ ಅವಾಗೆ ಹಾಕ್ಬಿಟ್ಟಿದ್ದೀನಿ. ಚಿಲ್ಲಿ ಅಂದರೆ ಡ್ರೈ ಚಿಲ್ಲಿ ಕೂಡ ಹಾಕಿದ್ದೀನಿ, ಮೆಣಸಿನ್ಕಾಯಿ. ನೋಡಿ, ಗಟ್ಟಿಯಾಗಿ ತುಂಬಾ ಟೇಸ್ಟಿ ಇರುತ್ತೆ. ಏನು ಬಿಸಿ ಮಾಡ್ಕೊಳ್ಳೋದು ಏನು ಬೇಡ, ಇದು ಇಷ್ಟೇ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಡೆ ಆಯಿತು. ಒಂಚೂರು ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ನೀರು ಹಾಕ್ಕೊಳ್ತೀನಿ ಇದಕ್ಕೆ. ಆಯಿತು, ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇ. ನೋಡಿ, ಇಷ್ಟು ಗಟ್ಟಿ ಇರಬೇಕು. ಜಾಸ್ತಿ ಗಟ್ಟಿ ಆದರೂ ಚೆನ್ನಾಗಿರಲ್ಲ. ಸೊ ಇಡ್ಲಿ ಮೇಲೆ ಅಂತೂ ತುಂಬಾ ಚೆನ್ನಾಗಿರುತ್ತೆ, ದೋಸೆಗಂತೂ ಇನ್ನೂ ಸಖತ್ತಾಗಿರುತ್ತೆ. ಸೊ ಇವಾಗ ಗ್ಯಾಸ್ ಆಫ್ ಮಾಡಿ ಉಪ್ಪೆಲ್ಲ ಹಾಕಿದ್ದೀನಿ. ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಗ್ಯಾಸ್ ಆಫ್ ಮಾಡಿ ಆಫ್ ಮಾಡ್ಕೊಂಡ್ಬಿಡೋಣ. ಇನ್ನು ದೋಸೆ ಮಾಡ್ಕೊಂಡ್ಬಿಡೋಣ. ಒಂದು ಕಡೆ ಚಟ್ನಿ ರೆಡಿ ಆಗಿಬಿಟ್ರೆ ದೋಸೆ ಮಾಡೋಕ್ಕೇನು ಲೇಟ್ ಆಗಲ್ಲ. ಇಷ್ಟು ಮಾತ್ರ ತುರ್ಕೊಂಡಿದ್ದೀನಿ. ಇದರಲ್ಲಿ ಒಂದೆರಡು ದೋಸೆ, ದಪ್ಪ ದಪ್ಪ ಇರುವಂಥ ಎರಡು ದೋಸೆ ಮಾಡ್ಕೊಳ್ಳೋಣ. 2ರಿಂದ 3 ದೋಸೆ ಮಾಡ್ಕೋಬೋದು. ಸೊ ಇಷ್ಟು ಸಾಕು ಒಬ್ಬರಿಗೆ, ಒಬ್ಬ 3.5-4 ವರ್ಷ ಮಕ್ಕಳಿಗೆ. ಸೊ ಇಷ್ಟು ಸಾಕಾಗತ್ತೆ. ಒಳ್ಳೆ ವೆಯ್ಟ್ ಗೇನ್ ಆಗುತ್ತೆ. ವಾರದಲ್ಲಿ 2 ದಿವಸ ಈ ಥರ ತಿನ್ನಿಸ್ಬೇಕು. ಫಸ್ಟೆಲ್ಲ ತಿನ್ನಿಸ್ತಾ ಇದ್ದೆ, ಇವಾಗ ಇತ್ತೀಚೆಗೆ ಬಿಟ್ಬಿಟ್ಟಿದ್ದೀನಿ, ಬ್ಯುಸಿ ಜಾಸ್ತಿ ಅಂಥೇಳಿ. ಸೊ ನಾನು ನಂದಿನಿ ಇದು ಪನ್ನೀರ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ದಿರುತ್ತೆ ಅದನ್ನು ಮಕ್ಕಳಿಗೆ ತಿನ್ನಿಸಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇವಾಗ ಫಸ್ಟು ದೋಸೆಗೆ ಇದನ್ನು ದೋಸೆ ಹಿಟ್ಟಿಗೆ ಕಲಿಸ್ಕೊಳ್ಳೋಣ. ದೋಸೆ ಹಿಟ್ಟು ರೆಡಿ ಇದೆ. ಇವಾಗ ನಾನು ದೋಸೆ ಹಿಟ್ಟು ಏನು ಮಾಡ್ತೀನಿ, ಒಂದು ಪಾತ್ರೆಗೆ ಪಾಪ ಮಕ್ಕಳಿಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು, ದೊಡ್ಡವರು ತಿನ್ಬೋದು, ಏನಿಲ್ಲ. ನನಗಿಷ್ಟ ಆಗಲ್ಲ ದೋಸೆ ಪನ್ನೀರ್. 2 ದೋಸೆ ಆಗೋ ಥರ ನಾನು ಇವಾಗ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಪನ್ನೀರನ್ನ ಕಲಿಸ್ಕೋತೀನಿ ನೋಡಿ. ಸೊ ಫುಲ್ ಪನ್ನೀರ್ ಹಾಕ್ಕೊಂಡಿದ್ದೀನಿ. ಸೊ ಬನ್ನಿ, ನಿಧಾನಕ್ಕೆ ಚಿಕ್ಕ ದೋಸೆ ಆದರೂ ಪರವಾಗಿಲ್ಲ, ಚೆನ್ನಾಗಿ ಮಾಡ್ಕೊಳ್ಳೋಣ. ಈ ಥರ ಕಲಿಸ್ಕೊಂಡಾದ್ಮೇಲೆ ದೋಸೆ ಹಾಕ್ಕೊಳ್ಳೋಣ. ಅಷ್ಟೆ. ಹೆಂಚು ಕಾದಿದೆ, ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತೀನಿ ಫಸ್ಟು. ಇಷ್ಟಿಷ್ಟು ಸಾಕು. ಸ್ವಲ್ಪ ಎಣ್ಣೆ ಆಗಲಿ ತುಪ್ಪ ಆಗಲಿ ಸೈಡಿಗೆ ಹಾಕ್ಕೊಂಡು ಸೊ ಇನ್ನೊಂದು ಸೈಡ್ ತಿರುಗಿಸ್ಕೊಳ್ಳೋಣ. ಎರಡು ಸೈಡು ತಿರುಗಿಸ್ಕೊಂಡು ಕೊಟ್ಟರೆ ಒಳ್ಳೆಯದು.
ಹಾಂ, ಆಯ್ತು, ಬರ್ತೀನಿ.
ಚೇತನ ಮಂಟಪದ.
ಇಂದ ದೋಸೆ ಬಿಸಿ ಇದೆಯಾ? ಸೂಪರಾ? ಹ್ಞೂ, ಹಾಕೊಂಬರ್ಲಾ? ಹೋಗಲ್ಲ, ಕೂತಿರೋ, ಹೋಗಿ ನಾನು ಬರ್ತೀನಿ. ವಾವ್, ಎಮ್ಮಿ ಎಮ್ಮಿ ದೋಸೆ, ವಾವ್. ಹ್ಞೂ, ಬರ್ತೀನಿ. ನೋಡಿ, ಈ ರೀತಿಯಾಗಿ ಮಾಡಿಕೊಟ್ರೆ ಹೊಟ್ಟೆ ತುಂಬ ತಿನ್ಕೊತಾರೆ. ಆದರೆ ಅವ್ರಿಗೆ ಗೊತ್ತಾಗಬಾರ್ದು ಅಷ್ಟೇ. ತಿಂದೇ ಇರೋ ಮಕ್ಕಳಿಗೆ ಗೊತ್ತಾಗ್ದಿರಲ್ಲಿ ಯಾಮಾರಿಸಿ ತಿನ್ನಿಸ್ಬೇಕು. ಚೆನ್ನಾಗಿ ಆಗ್ತವೆ ದೋಸೆ ಮಾತ್ರ. ಪಾಪುಗೆ ತಿನ್ನಿಸ್ಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ದೋಸೆ ರೆಡಿ ಆಯಿತು ಪಾಪುಗೆ ತಿನ್ಸೋದಕ್ಕೆ ಅಂತ ಹೇಳಿ. ಸೊ ಪಾಪುಗೆ ಚಟ್ನಿನೂ ಮತ್ತು ದೋಸೆ ತಿನ್ನಿಸ್ಬಿಡ್ತೀನಿ, ಪನ್ನೀರ್ ದೋಸೆ. ಬಾ ಚಿನ್ನಿ, ಊಟ ಮಾಡ್ಕೊ ಬಾ. ಸೂಪರ್ ಪನ್ನೀರ್ ದೋಸೆ. ಇರು, ತಿನ್ನಿಸ್ತೀನಿ ಇರಮ್ಮ, ಬಾ. ತಿಂದ್ಬಿಟ್ಟು ಹೇಳ್ಬೇಕು ತಾನೇ. ಅಂಜಲಿ ನನಗೂ ಬೇಕು ಅಂತ ಹೇಳ್ತಾರೆ. ಇಂದ ಅಂಜಲಿ. ಹ್ಞೂ. ಸರಿ, ಕೂತ್ಕೋಚಿನಿ. ಇಂದ, ಆಮೇಲೆ ಆನ್ ಮಾಡಿ ಬೇಗ. ಎಮ್ಮಿ ಎಮ್ಮಿ, ಬೇಗ ತಿನ್ನು, ನಾನಿನ್ನೂ ದೋಸೆ ಮಾಡ್ಕೊಬರ್ತೀನಿ. ಅಕ್ಕ ತಿನ್ನಿಸ್ತಾಳೆ, ಓಕೆನಾ? ನಾನು ಮತ್ತೆ ದೋಸೆ ಮಾಡ್ಕೊಬರ್ತೀನಿ, ಓಕೆ? ಇನ್ನು ಪಾಪುಗೆ ಅವಾಗೇನೆ ತಿನ್ನಿಸಿದ್ದಾಯಿತು. ಇವಾಗ ನಾನು ಕೂಡ ದೋಸೆ ಹಾಕ್ಕೊಂಡು ಅದೇ ತಟ್ಟೆಯಲ್ಲಿ ಊಟ ಮಾಡ್ಕೊತಾ ಇದ್ದೀನಿ. ಮತ್ತು ಇವತ್ತಿನ ವ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ ಮತ್ತು ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಈ ವ್ಲಾಗ್ ಏನಾನ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ಮೂಲಕ ತಿಳಿಸಿ ಅಂತೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಮತ್ತು ನಾಳೆ ಇಲ್ಲಿ ವ್ಲಾಗ್ಸ್ನ ಇಲ್ಲಿಂದನೇ ಕಂಟಿನ್ಯೂ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಸಿಗೋಣ. See in the next vlog. Thank you.